ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ತುಂಬ ರುಚಿಯಾಗಿ ಹೀರೆಕಾಯಿಂದ ಒಂದು ದೋಸೆ ಮಾಡುವ. ಒಂದು ಸ್ವಲ್ಪ ಹೋಳು, ಒಂದು ಅರ್ಧ ಹೀರೆಕಾಯಿ ಸಾಕು ಇದಕ್ಕೆ. ಆಮೇಲೆ ಸ್ವಲ್ಪ ಅವಲಕ್ಕಿ ಒಂದು ಬೌಲ್ ಇದ್ದು, ಅಕ್ಕಿ ಒಂದು ಬೌಲ್ ಇದ್ದು, ಆಮೇಲೆ ಸ್ವಲ್ಪ ಕಾಯಿ, ಇದಿಷ್ಟು ಹಾಕಿ ರುಬ್ಬವು. ಈಗ ಸ್ವೀಟ್ ದೋಸೆ ಇದು ತುಂಬಾನೇ ಚೆನ್ನಾಗಿರ್ತು, ಟ್ರೈ ಮಾಡಿ ನೋಡಿ. ನೀರು ಹಾಕಿ ಬೀಸಿದ್ರಾತು. ಈಗ ರುಬ್ಬಿದ್ದಾತು. ಹಿಟ್ಟು ಚೆನ್ನಾಗಿ ಹುಳಿ ಬರವು. ಉಪ್ಪು ಮತ್ತೆ ಒಂದು ಸ್ವಲ್ಪ ಬೆಲ್ಲ. ಸರಿ ಮಿಕ್ಸ್ ಮಾಡಿ ಇಡವು ಇದನ್ನ. ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಸ್ವಲ್ಪ ದಪ್ಪ ದೋಸೆಯನ್ನೇ ಮಾಡ ಇದು. ಹೀರೆಕಾಯಿ ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೆಯದು.
ನಾವು ಹೀರೆಕಾಯಿ ದೋಸೆ ಮತ್ತು ತಿಂದು ಒಳ್ಳೆಯದು.
ತುಂಬಾನೇ ಸಾಫ್ಟಾಗಿ ಚೆನ್ನಾಗಿ ಆಗ್ತದೆ ದೋಸೆ.
ಬ್ರೆಡ್ಡಿನ ಹಾಗೆ ಸಾಫ್ಟಾಗಿ ಇದು ದೋಸೆ. ಕೊತ್ತಂಬರಿ ಸೊಪ್ಪಿನ ಚಟ್ನಿ ಜೊತೆ ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.